ನಮಸ್ತೆ ಸ್ನೇಹಿತರೆ, welcome to Siri coaching classes Koppal. ಸ್ನೇಹಿತರೆ, ಈ ದಿನ ನಾವು ನವೋದಯ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಗಣಿತಕ್ಕೆ ಸಂಬಂಧಪಟ್ಟಂತಹ ಆ ಒಂದು ಪಾರ್ಟಲ್ಲಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತಹ ಟೋಟಲ್ ಹತ್ತು ಪಾರ್ಟ್ಗಳಿರುತ್ತೆ. ಓಕೆ, ಸೊ ಅದರಲ್ಲಿ ಆಲ್ರೆಡಿ ಒಂದರಿಂದ ಏಳು ಪಾರ್ಟ್ಗಳನ್ನು ನಾನು ಕಂಪ್ಲೀಟ್ ಮಾಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಓಕೆ, ಸೊ ಅದನ್ನು ನೋಡಿಕೊಂಡು ನೀವು ಕಲ್ತ್ಕೊಳ್ಬೋದು, ಸೆಲ್ಫ್ ಸ್ಟಡಿ ಮಾಡಲಿಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಸೊ ಈ ದಿನ ನಾವು ಎಂಟನೇ ಪಾರ್ಟ್ ಅಂದರೆ ಪೇಪರ್ ಕಟಿಂಗ್ ಅಥವಾ ಫೋಲ್ಡಿಂಗ್ ಅಂತ ನಾವು ಹೇಳ್ತೀವಿ. ಓಕೆ, ಪೇಪರ್ ಕಟ್ ಮಾಡಿ ನಂತರದಲ್ಲಿ ಮೊದಲು ಫೋಲ್ಡ್ ಮಾಡ್ತೀವಿ. ಫೋಲ್ಡ್ ಆದಮೇಲೆ ಕಟ್ ಮಾಡಿದ ಮೇಲೆ ನಾವು ಓಪನ್ ಮಾಡಿ ನೋಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನುವಂತಹ ಒಂದು ಮೆಂಟಲ್ ಎಬಿಲಿಟಿ ಪಾರ್ಟ್ನ ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಅದೇ ರೀತಿಯಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಯಾರು ವಿಡಿಯೋಸ್ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ದಯವಿಟ್ಟು ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಈಗಾಗಲೇ ನವೋದಯ ಅರ್ಜಿಯನ್ನು ಕರೆಯಲಾಗಿದೆ. ಸೊ ಇಲ್ಲಿವರೆಗೂ ಯಾರ್ಯಾರು ನವೋದಯ ಅರ್ಜಿನ ಸಲ್ಲಿಸಿಲ್ಲ ಅಂಥವರು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಈ ಒಂದು ತಿಂಗಳು ಅಂದರೆ ನಿಮಗೆ ಒಂಬತ್ತನೇ ತಿಂಗಳು ದಾಟ್ಬಿಟ್ಟು ಹತ್ತನೇ ತಿಂಗಳು, ಓಕೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಏಳನೇ ತಾರೀಕಿನವರೆಗೂ ನಿಮಗೆ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮೊರಾರ್ಜಿ ಆದರ್ಶಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳು ಬಂದಿದೆ ನಮ್ಮ ಒಂದು ಚಾನಲಲ್ಲಿ. ಅದ್ರ ಬಗ್ಗೆ ನೀವು ನೋಡ್ಕೊಳ್ಳಿ, ಯಾವತ್ತು ಅಪ್ಲಿಕೇಶನ್ ಕರೀತಾರೆ, ಅದರಲ್ಲಿ ಏನೇನು ಕೇಳಲಾಗುತ್ತೆ, ನಂತರದಲ್ಲಿ ನಿಮ್ಮ ಮಕ್ಕಳು ಎಷ್ಟು ಅಂಕಗಳನ್ನು ತೆಗೆದುಕೊಂಡ್ರೆ ನಿಮ್ಮ ಮಕ್ಕಳು ಆ ಒಂದು ಶಾಲೆಗೆ ಸೆಲೆಕ್ಟ್ ಆಗ್ತಾರೆ ಅನ್ನೋದು ಅಂತ ಮಾಹಿತಿ ಕೂಡ ನಾನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋಸ್ ಮುಖಾಂತರ ತಿಳಿಸಿದ್ದೇನೆ ಸ್ನೇಹಿತರೆ. ಓಕೆ, ಸೊ ಇಲ್ಲಿ ಕೊಪ್ಪಳದಲ್ಲಿ ಯಾರಾದರೂ ಲೋಕಲ್ ಎಟ್ಸ್ ಇದ್ದರೆ, ಇಲ್ಲಿವರೆಗೂ ನಾವು ಯಾವುದೇ ತರಬೇತಿ ಕೇಂದ್ರಕ್ಕೆ ಹಾಕಿಲ್ಲ ಸರ್, ನಮ್ಮ ಮಕ್ಕಳನ್ನ ನಾವು ನವೋದಯ ಅರ್ಜಿ ಹಾಕಿದ್ದೀವಿ, ಸೊ ಕೋಚಿಂಗ್ ಬೇಕಾಗಿತ್ತು ಅನ್ನೋರು ಯಾರಾದರೂ ಇದ್ದರೆ ನಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಸೊ ಅದೇ ರೀತಿಯಾಗಿ ಈ ದಿನ ನಾವು ಪೇಪರ್ ಕಟಿಂಗ್ ಆ್ಯಂಡ್ ಫೋಲ್ಡಿಂಗ್ ಅಂದ್ಬಿಟ್ಟು ಇದೊಂದು ಟೈಪ್ ಮೆಂಟಲ್ ಎಬಿಲಿಟಿ, ಇದರ ಮೇಲೆ ಕೂಡ ನಾಲ್ಕು ಪ್ರಶ್ನೆಗಳನ್ನು ಕೇಳಲಾಗುತ್ತೆ, ಐದು ಅಂಕಗಳು ಇದರಲ್ಲಿ ಸಿಗುತ್ತೆ. ಓಕೆ, ಕಂಪಲ್ಸರಿ ಪ್ರತಿಯೊಂದು ಪಾರ್ಟ್ ಮೇಲೆ ನಾಲ್ಕು ನಾಲ್ಕು ಪ್ರಶ್ನೆಗಳನ್ನು ಕೇಳೇ ಕೇಳ್ತಾರೆ ಸ್ನೇಹಿತರೆ. ಇದನ್ನು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಯೂಸ್ಫುಲ್ ಆಗುತ್ತೆ. ಅದನ್ನು ನಿಮ್ಮ ಮಕ್ಕಳಿಗೆ ನೀವು ಹೇಳ್ಕೊಡ್ಬೋದು, ಅಥವಾ ನಿಮ್ಮ ಮಕ್ಕಳಿಗೆ ಈ ಒಂದು ವಿಡಿಯೋಸ್ಗಳನ್ನು ತಿಳಿಸಿ ತೋರಿಸಿದ್ರೆ ನಿಮ್ಮ ಮಕ್ಕಳು ಈಸಿಯಾಗಿ ಅರ್ಥ ಮಾಡ್ಕೊಳ್ತಾರೆ. ಓಕೆ, ಪೇಪರ್ ಕಟಿಂಗ್ ಅಂದರೆ ಸಿಂಪಲ್ ಸ್ನೇಹಿತರೆ, ಇದರಲ್ಲಿ ಏನಾಗಿರುತ್ತೆ, ಒಂದು ಪೇಪರ್ ಕೊಟ್ಟಿರ್ತೀವಿ ನಾವು, ಆ ಪೇಪರ್ ಇರುತ್ತೆ ಒಂದು, ಆ ಪೇಪರ್ನ ಏನ್ ಮಾಡ್ಬೇಕಾಗತ್ತೆ, ಫೋಲ್ಡ್ ರೀತಿಯಾಗಿ ತೋರಿಸಲಾಗುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಈ ಕಡೆಯಿಂದ ಈ ಕಡೆಗೆ ಇದು ಒಂದು ಟೋಟಲ್ ಪೇಪರ್ ಇರುತ್ತೆ. ಇದರಲ್ಲಿ ಒಂದು ಪೇಪರ್ ಅಂದ್ರೆ ಒಂದು ಹಾಫ್ ಆಫ್ the page ಈ ತರ ಮಡಚಿರ್ತಾರೆ. ಅದಾದ್ಮೇಲೆ ಮೇಲ್ಗಡೆಯಿಂದ ಕೆಳಗಡೆ ಮಡಚ್ತಾರೆ. ಅದಾದ್ಮೇಲೆ ಇಲ್ಲಿ ಸೆಂಟ್ರಲ್ಲಿ ಪೇಪರ್ನ ಕಟ್ ಮಾಡಲಾಗತ್ತೆ. ಓಕೆ, ಈ ಒಂದು ಪೇಪರ್ನ ಮತ್ತೆ ಯಾವ ರೀತಿ ಫೋಲ್ಡ್ ಮಾಡಿರ್ತೀವಿ ಅದೇ ರೀತಿ ಓಪನ್ ಮಾಡಿಕೊಂಡ್ರೆ ಯಾವ ರೀತಿ ಕಾಣುತ್ತೆ ಅನ್ನುವಂತಹ ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳು ಈ ಒಂದು ಪಾರ್ಟ್ ಅಲ್ಲಿ ನಿಮಗೆ ಕೇಳಲಾಗುತ್ತೆ. ಓಕೆ, ಸೊ ಒಂದೊಂದಾಗಿ ನೋಡ್ತಾ ಹೋಗ್ಬಿಡೋಣ ಸ್ನೇಹಿತರೆ. ಓಕೆ, ಸೊ ಮೊದಲನೇ ಪ್ರಶ್ನೆ ನೋಡಿ ಯಾವ ರೀತಿ ಕೇಳಲಾಗಿದೆ. ಈ ಕಡೆಯಿಂದ ಈ ಕಡೆಗೆ ಫೋಲ್ಡ್ ಮಾಡಲಾಗಿದೆ, ನಂತರ ಮೇಲಿನಿಂದ ಕೆಳಗಡೆ ಅಂದ್ರೆ ಒಂದು ಚೌಕ ಕೂಡ ಮಾಡಿದ್ದಾರೆ, ಅದರಲ್ಲಿ ಸೆಂಟ್ರಲ್ಲಿ ಓಲ್ ಬರೋ ತರ ಕಟ್ ಮಾಡಲಾಗಿದೆ. ಸೊ ಇದನ್ನ ಓಪನ್ ಮಾಡ್ಕೊಂಡ್ರೆ ಯಾವ ರೀತಿ, ಈಗ ನೋಡಿ ಇಲ್ಲಿ ಫೋಲ್ಡ್ ಆಗಿರೋದು ಓಪನ್ ಆದ್ರೆ ಸ್ಟ್ರೈಟ್ ಬರುತ್ತೆ, ಅಂದ್ರೆ ಇಲ್ಲಿ ಒಂದು ಇಲ್ಲಿ ಒಂದು ಎರಡು ಕಟಿಂಗ್ ಬರುತ್ತೆ. ಅದಾದ್ಮೇಲೆ ಈ ಒಂದು ಪೇಪರ್ನ ಓಪನ್ ಮಾಡ್ಕೊಂಡ್ರೆ ಇಲ್ಲಿ ಒಂದು ಇಲ್ಲಿ ಒಂದು, ಅಂದ್ರೆ ಟೋಟಲ್ ನಾಲ್ಕು ನಿಮಗೆ ಕಾಣಿಸುತ್ತು. ಸೊ ಇದಕ್ಕೆ ಆನ್ಸರ್ ಬಂದು ಆಪ್ಷನ್ ಎ ಅನ್ನೋದು ಸರಿಯಾದಂತಹ ಉತ್ತರ. ಅರ್ಥ ಆಗಿದೆ ಅನ್ಕೊಳ್ತಿದ್ದೀನಿ. ಓಕೆ, ಇನ್ನೊಂದು ಸಾರಿ ರಿಪೀಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಅದೇ ರೀತಿ ವಿದ್ಯಾರ್ಥಿಗಳು ನೋಡ್ತಾ ಇದ್ರೆ ನಿಮಗೂ ಕೂಡ ಸರಿಯಾಗಿ ನೋಡ್ಕೊಳ್ಳಿ. ಮೊದಲನೇ ಈ ಪೇಜಲ್ಲಿ ಈ ರೀತಿಯಾಗಿ ಫೋಲ್ಡ್ ಆಗಿದೆ, ನಂತರದಲ್ಲಿ ಮೇಲಿನಿಂದ ಕೆಳಗಡೆ ಮತ್ತೆ ಫೋಲ್ಡ್ ಮಾಡಿದ್ದಾರೆ, ಸೆಂಟ್ರಲ್ಲಿ ಕಟ್ ಮಾಡಿದ್ದಾರೆ. ಸೊ ಇದನ್ನ ಓಪನ್ ಮಾಡಿ ನೋಡಿದ್ರೆ ಯಾವ ರೀತಿ ಕಾಣುತ್ತೆ ಅಂದ್ಬಿಟ್ಟು ಬಲಭಾಗದಲ್ಲಿರುವಂತಹ ಚಿತ್ರಗಳನ್ನ ನೀವು ನೋಡಿ ಗುರುತು ಮಾಡಬೇಕಾಗತ್ತೆ, ಟಿಕ್ ಮಾಡಬೇಕಾಗತ್ತೆ. ಓಕೆ, ಸೊ ಈ ರೀತಿ ಇರುವಾಗ ನೀವು ಮೊದಲನೇದು ನೋಡ್ಕೊಂಡ್ರೆ ಇಲ್ಲಿಂದ ಓಪನ್ ಮಾಡಿದ್ರೆ ಇಲ್ಲಿ ಒಂದು ಬರುತ್ತೆ, ಇಲ್ಲಿ ಒಂದು ಕಟ್ ಆಗಿರುತ್ತೆ. ಅದಾದ್ಮೇಲೆ ಇದನ್ನ ಹಿಂಗೆ ಓಪನ್ ಮಾಡ್ಕೊಂಡ್ರೆ ಇದು ಈ ಕಡೆಗೆ ಮೂಡುತ್ತೆ, ಇದು ಈ ಕಡೆ ಮೂಡುತ್ತೆ. ಅಂದ್ರೆ ಆಪ್ಷನ್ ಎ ಅನ್ನೋದು ಸರಿಯಾದಂತಹ ಉತ್ತರ. ಸೊ ಎರಡನೇದ್ದು ನೀವು ನೋಡೋದಾದ್ರೆ ಯಾವ ರೀತಿಯಾಗಿದೆ, ಸಿಂಪಲ್, ನಿಮ್ಗೆ ಅರ್ಥ ಆಗ್ಬಿಟ್ರೆ ಒಂದ್ಸಾರಿ ಮಾಡ್ಕೊಳ್ತಾ ಹೋಗ್ತಾ ಇರ್ತೀರಾ. ಈ ಕಡೆ ಫೋಲ್ಡ್ ಆಗಿದೆ, ಮೇಲಿಂದ ಕೆಳಗೆ, ಅಂದ್ರೆ ಇಲ್ಲಿ ಕಟ್ ಮಾಡಲಾಗಿದೆ, ಮತ್ತೆ ಇಲ್ಲೊಂದು ಬರುತ್ತೆ, ಇದನ್ನ ಹಿಂಗ್ ಓಪನ್ ಮಾಡ್ಕೊಂಡ್ರೆ ಈ ಕಡೆ ಬರುತ್ತೆ. ಸೊ ಆಪ್ಷನ್ ಡಿ ಅನ್ನುವಂಥದ್ದು ಸರಿಯಾದಂತಹ ಉತ್ತರ. ಇಲ್ಲಿ ನೋಡ್ಕೊಳ್ಳಿ ಸ್ನೇಹಿತರೆ ಹಾಗೂ ವಿದ್ಯಾರ್ಥಿಗಳೇ, ಥರ್ಡ್ ಒನ್ ನೀವು ನೋಡೋದಾದ್ರೆ, ಮೂರನೇ ಒಂದು ಪ್ರಶ್ನೆಯನ್ನ ನೀವು ನೋಡೋದಾದ್ರೆ ಯಾವ ರೀತಿಯಾಗಿದೆ, ಈ ಕಡೆ ಇಲ್ಲಿ ಇದಾಗತ್ತೆ, ಅದಾದ್ಮೇಲೆ ಇಲ್ಲಿ ಫೋಲ್ಡ್ ಮಾಡ್ಲಾಗತ್ತೆ, ಮತ್ತೆ ಇಲ್ಲಿಂದ ತಗೊಳ್ತಾರೆ. ಸೊ ಇದು ಓಪನ್ ಆದ್ರೆ ಹೇಗ್ ಬರುತ್ತೆ, ಸೆಂಟ್ರಿಂದ ಮತ್ತೆ ಇಲ್ಲೊಂದು ಬರುತ್ತೆ, ಹಿಂಗ್ ಓಪನ್ ಮಾಡ್ಕೊಂಡ್ರೆ ಇಲ್ಲೊಂದು ಬರುತ್ತೆ, ಇಲ್ಲಿ ಓಪನ್ ಮಾಡ್ಕೊಂಡ್ರೆ ಇಲ್ಲೊಂದು ಬರುತ್ತೆ. ಸೊ ಆಪ್ಷನ್ ಬಿ ಅನ್ನೋದು ಸರಿಯಾದಂತಹ ಉತ್ತರ. ಓಕೆ, ಸೊ ಈ ರೀತಿಯಾಗಿ ಪ್ರತಿಯೊಂದು ಪ್ರಶ್ನೆಗಳನ್ನ ನೋಡ್ಬೇಕು. ಇದು ಈ ಕಡೆ ಆಗಿದೆ, ಇದು ಈ ಕಡೆ ಆಗಿದೆ. ಸೊ ಇಲ್ಲಿ ಆಗಿದೆ ಅಂದ್ರೆ ಇದನ್ನ ಓಪ ಓಪನ್ ಮಾಡ್ಕೊಂಡ್ರೆ ಬರುತ್ತೆ, ಇದು ಸ್ಟ್ರೈಟ್ ಲೈನ್ ಬರ್ತವೆ, ಅದಾದ್ಮೇಲೆ ಇಲ್ಲೊಂದು ಎರಡು ಬರುತ್ತೆ. ಓಕೆ, ಈ ರೀತಿಯಾಗಿ ಬರುತ್ತೆ. ಈ ರೀತಿಯಾಗಿ ಚಿತ್ರ ಯಾವುದಿದೆ? ಸೊ ಇದು ಇದೆ ಆಪ್ಷನ್ ಸಿ ಅನ್ನೋದು. ಓಕೆ, ಸೊ ಅದೇ ರೀತಿಯಾಗಿ ಐದನೇ ಪ್ರಶ್ನೆ ನೋಡಿ, ಇದನ್ನ ನೋಡ್ತೀರಾ, ಫೋಲ್ಡ್ ಆಗಿದೆ, ಮೇಲಿಂದ ಕೆಳಗಡೆ ಫೋಲ್ಡ್ ಆಗಿದೆ. ಸೊ ಇಲ್ಲಿಂದ ಈ ರೀತಿಯಾಗಿ ಕಟ್ ಮಾಡಲಾಗಿದೆ. ಇದು ಈ ತರ ಇದ್ರೆ ಈ ಪಾಯಿಂಟ್ ಎಲ್ಲಿಗೆ ಹೋಗುತ್ತೆ? ಇಲ್ಲಿಗೆ ಹೋಗುತ್ತೆ. ಸೊ ಇದು ಫೋಲ್ಡ್ ಆಗಿರೋದು ಹಿಂಗ್ ಬಂದು ಈ ರೀತಿ ಇರುತ್ತೆ. ಓಕೆ, ಸೊ ಅದೇ ಹಿಂಗ್ ಓಪನ್ ಮಾಡ್ಕೊಂಡ್ರೆ ನಿಮ್ಗೆ ಹೆಂಗಾಗತ್ತೆ? ಇದು ಈ ಕಡೆ ಬಂದ್ರೆ ಏನಾಗತ್ತೆ? ಹೀಗೆ ಬಂದು ಹಿಂಗ್ ಬರುತ್ತೆ. ಓಕೆ, ಸೊ ಇದು ಏನಾಗತ್ತೆ? ಸೇಮ್ ಇದು ಕೂಡ ಹಿಂಗಾಗತ್ತೆ. ಕರೆಕ್ಟಾ? ರೈಟ್. ಸೊ ಈ ತರ ಇರುವಂತಹ ಪ್ರಶ್ನೆ ಯಾವ್ದಿದೆ? ಹ್ಮ್ ಇಲ್ಲಿ ಕೆಳಗಡೆ ಇದೆ, ಕರೆಕ್ಟಾ? ಸೊ ಹಿಂಗ್ ಅಪೋಸಿಟ್ ಬಂದ್ರೆ ಹಿಂಗ್ ಓಪನ್ ಆಗುತ್ತೆ, ಇದು ಆದ್ರೆ ಈ ರೀತಿಯಾಗಿ ಬಂದಿರುತ್ತೆ, ಕರೆಕ್ಟಾ? ನೋಡ್ಕೊಳ್ಳಿ, ಸ್ವಲ್ಪ ನಾವು ಕೂಡ ಕನ್ಫ್ಯೂಸ್ ಆಗ್ಬಿಡ್ತೀವಿ ಕೆಲವೊಂದು ಸಾರಿ, ಇದನ್ನ ಸೂಕ್ಷ್ಮವಾಗಿ ಗಮನಿಸ್ಬೇಕಾಗತ್ತೆ. ಓಕೆ, ಸೊ ಆಪ್ಷನ್ ಎ ಅನ್ನೋದು ಸರಿಯಾದಂತಹ ಉತ್ತರ. ಓಕೆ, ಸೊ ಅದೇ ರೀತಿಯಾಗಿ ನೀವು ಆರು ಮತ್ತು ಏಳಿದೆ. ಓಕೆ, ಸೊ ಈ ಒಂದು ಪ್ರಶ್ನೆಗಳಿಗೆ ನೀವೇ ಉತ್ತರಿಸ್ಬೇಕಾಗತ್ತೆ, ಕಮೆಂಟ್ ಮುಖಾಂತರ ನೀವೇ ಉತ್ತರಿಸಿ. ಓಕೆ, ಸೊ ಇದರಲ್ಲಿ ಏನಿದೆ ನೀವು ನೋಡಿಕೊಂಡ್ರೆ ಬಹಳಷ್ಟು ಸಿಂಪಲ್ ಆಗಿ ಅರ್ಥ ಆಗುತ್ತೆ. ಓಕೆ, ಸೊ ಫೋಲ್ಡ್ ಆಗಿದೆ, ಇಲ್ಲಿ ಫೋಲ್ಡ್ ಆಗಿದೆ, ಇಲ್ಲಿ ಕಟ್ ಆಗಿದೆ ಅಂದರೆ ಹೇಗೆ ಬರುತ್ತೆ? ಹಾಂ, ಈ ರೀತಿಯಾಗಿ ಇಲ್ಲಿ ಬರುತ್ತೆ. ಇದಾದ್ಮೇಲೆ ಮೇಲೆ ಒಂದು ಸ್ವಲ್ಪ ಹೋಗ್ಬಿಟ್ಟು ಹೀಗೆ ಕಟ್ಟಾಗಿ ಹಿಂಗೆ ಬಂದು ಹೀಗಿರುತ್ತೆ, ಇದು ಎಕ್ಸ್ಟೆಂಡ್ ಆಗುತ್ತೆ. ಸೊ ಈ ರೀತಿಯಾಗಿ ಕಾಣುವಂತಹ ಚಿತ್ರ ಯಾವುದಿದೆ ನೋಡ್ಕೊಳ್ಬೋದು. ಆಪ್ಷನ್ ಸಿ ಅನ್ನೋದು ಸರಿಯಾದಂತಹ ಉತ್ತರ. ಓಕೆ, ಸೊ ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳು ಬರುತ್ತೆ. ಓಕೆ, ಅದನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಸೊ ಅದೇ ರೀತಿಯಾಗಿ ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಇದರ ಮೇಲೆ ಸಾಕಷ್ಟು ಪ್ರಶ್ನೆಗಳು ಇದೇ ರೀತಿಯಾಗಿರುತ್ತೆ. ನೋಡಿ, ಪ್ರತಿಯೊಂದು ಹೇಗಿದೆ ಚಿತ್ರಗಳು ನೋಡಿ. ಹ್ಮ್ ಇಲ್ಲಿ ನೋಡಿ, ಎಂಟನೇ ಪ್ರಶ್ನೆ ನೀವು ಅರ್ಥ ಮಾಡ್ಕೊಂಡ್ರೆ ಕಟ್ಟ ಈ ಕಡೆ ಫೋಲ್ಡ್, ಮತ್ತೆ ಮೇಲಿಂದ ಫೋಲ್ಡ್ ಮಾಡಿದ ಇಲ್ಲಾಗಿದೆ. ಸೊ ಹೇಗಾಗುತ್ತೆ? ಸೊ ಆಪ್ಷನ್ ಡಿ ಅನ್ನೋದು ಸರಿಯಾದಂತಹ ಉತ್ತರ. ಓಕೆ, ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು ಜ್ಞಾನ ಈ ರೀತಿಯಾಗಿ ಅರ್ಥ ಮಾಡಿಕೊಂಡ್ರೆ ಬೆಳೆಯುತ್ತೆ, ಮೆಂಟಲಿ ನೀವು ಕೂಡ ಶಾರ್ಪ್ ಆಗ್ತೀರ ಮಕ್ಕಳೇ. ಓಕೆ, ಸೊ ಇಷ್ಟು ಇವತ್ತಿನ ಒಂದು ಈ ಒಂದು ವಿಷಯ. ಅದೇ ರೀತಿಯಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ವಿಡಿಯೋಗಳನ್ನು ಹೆಚ್ಚಾಗಿ. ಅದೇ ರೀತಿಯಾಗಿ ಕೊಪ್ಪಳ ಲೋಕಲ್ನಲ್ಲಿ ಯಾರಾದರೂ ಇದ್ದರೆ, ಇಲ್ಲಿವರೆಗೂ ನವೋದಯ ಅರ್ಜಿ ಸಲ್ಲಿಸಿದ್ವಿ ಸರ್, ಬಟ್ ಕೋಚಿಂಗಿಗೆ ನಾವು ಎಲ್ಲಿ ಹಾಕಿಲ್ಲ, ಸೊ ಅಂಥದ್ದಿದ್ದರೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಸೊ ಇದು ಕೂಡ ಸಂಜೆಯ ಸಮಯದಲ್ಲಿರುತ್ತೆ. ನಿಮ್ಮ ಮಕ್ಕಳು ಶಾಲೆಗೆ ಹೋಗಿ ಬಂದ ನಂತರ ಈ ಒಂದು ಕೋಚಿಂಗ್ನ ಅಟೆಂಡ್ ಮಾಡ್ಬೋದು. ಓಕೆ, ಸೊ ಇಷ್ಟು ಈ ವಿಡಿಯೋದ ವಿಷಯ. So thank you, thank you so much ಸ್ನೇಹಿತರೆ.